FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಸುದ್ದಿ.
ಆಲ್ಮೇಲ ಪಟ್ಟಣದ ಶ್ರೀ ವಿಶ್ವೇಶ್ವರ ಬಾಲಭಾರತಿ ಅನುದಾನಿತ ಕಟ್ಟಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಡಿಜಿಟಲ್ ಪೆನಲ್ ಬೋರ್ಡ್ ಉದ್ಘಾಟನಾ ಸಮಾರಂಭ ಜರುಗಿತು. ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಮಕ್ಕಳ ಹಿರಿಯ ಸಾಹಿತಿಗಳು ಹ.ಮ. ಪೂಜಾರವರು, ಹಲವಾರು ವರ್ಷಗಳಿಂದ ಗ್ರಾಮೀಣ ಮಟ್ಟದ ಬಡ ಮಕ್ಕಳಿಗೆ ಬಾಲಭಾರತಿ ಶಾಲೆಯಲ್ಲಿ ಉತ್ತಮ ಶಿಕ್ಷಣದ ಜೊತೆಗೆ ಸಂಸ್ಕಾರ ನೀಡುತ್ತಾ ಬಂದಿರುವ ಈ ಸಂಸ್ಥೆಯು ಇವತ್ತು ಬದಲಾದ ದಿನಮಾನಗಳಲ್ಲಿ ತಂತ್ರಜ್ಞಾನ ಆಧಾರಿತ ಗುಣಾತ್ಮಕ ಶಿಕ್ಷಣ ನೀಡುವ ಸಲುವಾಗಿ ಇಡೀ ಜಿಲ್ಲೆಯಲ್ಲಿ ಯಾವ ಶಾಲೆಗಳು ಮಾಡದ ಕಾರ್ಯ ಸಂಸ್ಥೆಯ ಅಧ್ಯಕ್ಷರು ಜೋಗೂರ್ರವರ ದೂರದೃಷ್ಟಿಯಿಂದ 4 ಡಿಜಿಟಲ್ ಬೋರ್ಡ್ಗಳನ್ನು ಅಳವಡಿಸಿರುವುದು ಶ್ಲಾಘನೀಯ ಕಾರ್ಯ ಎಂದರು. ಈ ಶಾಲೆಯ ಮಕ್ಕಳ ಓದುವ ಹವ್ಯಾಸ ಗಮನಿಸಿ ಗ್ರಂಥಾಲಯಕ್ಕೆ 100 ಪುಸ್ತಕಗಳನ್ನು ಕೊಡುಗೆಯಾಗಿ ನೀಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಿಂದಗಿಯ HG ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರು AR ಹೆಗ್ಗನದೊಡ್ಡಿರವರು ಮಾತನಾಡಿ, ಈ ಶಾಲೆಗೆ ಆಗಮಿಸಿ ಇಲ್ಲಿ ಅಳವಡಿಸಿರುವ ಡಿಜಿಟಲ್ ಬೋರ್ಡ್ಗಳನ್ನು ವೀಕ್ಷಣೆ ಮಾಡಿದಾಗ ಚಾಕ್ ಟಾಕ್ ಬೋಧನೆಯಿಂದ ಮಾರ್ಪಾಡುಗೊಂಡು ಆಧುನಿಕ ತಂತ್ರಜ್ಞಾನ ಆಧಾರಿತ ಶಿಕ್ಷಣ ನೀಡುತ್ತಿರುವುದು ಇಡೀ ಜಿಲ್ಲೆಗೆ ಮಾದರಿ ಶಾಲೆ ಎಂದರು. ಈ ವೇಳೆ ಆಲ್ಮೇಲ ವಿರಕ್ತ ಮಠದ ಪರಮ ಪೂಜ್ಯರಾದ ಮ.ನಿ.ಪ್ರ. ಜಗದೇವ ಮಲ್ಲಿ ಬೊಮ್ಮಯ್ಯ ಮಹಾಸ್ವಾಮಿಗಳು, ಸಿಂದಗಿಯ ಮಕ್ಕಳ ಸಾಹಿತ್ಯ ಸಂಗಮದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ SS Satihal, ಸಂಸ್ಥೆಯ ಅಧ್ಯಕ್ಷರು SI Jogur, ನಿವೃತ್ತ ವಿಜ್ಞಾನ ಶಿಕ್ಷಕರಾದ ಸಿದ್ದರಾಮ್ ಹೂಗಾರ್, ಮುಖ್ಯ ಗುರುಗಳಾದಂಥ ಲಕ್ಷ್ಮೀಪುತ್ರ ಕಿರ್ನಳ್ಳಿ, ಶಿಕ್ಷಕರಾದ ಚಂದ್ರಕಾಂತ್ ದೇವರ್ಮನಿ, ಪ್ರಶಾಂತ್ ಗಡದೆ, ಲಕ್ಷ್ಮೀಬಾಯಿ ಹಳೆಮನಿ, ಸುವರ್ಣ ಸಾರಂಗಮಠ್, ಸೀತಾ ಅರೇಶಂಕರ್, ವೀಣಾ ಗುಡಿಮಠ್, ಸರುಬಾಯಿ ಬಂಡ್ಗರ್, ಸುನೀತಾ ಗುಂಡದ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಜಿಲ್ಲಾ ಮಕ್ಕಳ ಸಾಹಿತ್ಯ ಸಂಘದ ಗೌರವಾಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹನುಮ ಪೂಜಾರಿ ಗುರುಗಳೇ, ಗ್ರಾಮೀಣ ಭಾಗದಲ್ಲಿ ಈ ಬಾಲಭಾರತಿ ವಿದ್ಯಾಸಂಸ್ಥೆಯನ್ನ ಕಟ್ಟಿ ಗ್ರಾಮೀಣ ಮಕ್ಕಳ ಬದುಕಿಗೆ ನೈಜ ಬೆಳಕನ್ನ ನೀಡ್ಲಿಕ್ಕೆ ನಿರಂತರವಾಗಿ ಶ್ರಮಿಸ್ತಿರ್ತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಜೋಗೂರ್ ಸರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವಿಜ್ಞಾನ ಶಿಕ್ಷಕರಾಗಿರ್ತಕ್ಕಂಥ ಆಲ್ಮೇಲದ ಹಿರಿಯ ವಿಜ್ಞಾನ ಶಿಕ್ಷಕರಾಗಿರ್ತಕ್ಕಂಥ ಹೂಗಾರ್ ಸರ್ ಅವರೇ, ಯಾವತ್ತೂ ಈ ಶಾಲೆಯ ಕ್ರಿಯಾಶೀಲ ಶಿಕ್ಷಕ ವೃಂದವೇ, ಮುಖ್ಯಾಧ್ಯಾಪಕರೇ ಮತ್ತು ನಮ್ಮೊಂದಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಮಕ್ಕಳ ಸಾಹಿತ್ಯ ಸಂಗಮದ ಕಾರ್ಯದರ್ಶಿಗಳು ಮತ್ತು ಅತ್ಯಂತ ಕಾವ್ಯದೊಳಗ ತಮ್ಮ ಶ್ರೇಷ್ಠತೆಯನ್ನು ಮೆರೆದಿರ್ತಕ್ಕಂಥ ಮಕ್ಕಳ ಸಾಹಿತಿಗಳಾದ ಸನ್ಮಾನ್ಯ ಶ್ರೀ ಆತ್ಮೀಯರಾದ ಸಾತಾಳ್ ಸರ್ ಅವರೇ, ಯಾವತ್ತೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನನಗೆ ಬಹಳ ಖುಷಿ ಅನ್ನಿಸ್ತು. ಯಾಕೆಂತಂದ್ರೆ Well begun is half done ಅಂತ. ಒಳ್ಳೆಯ ರೀತಿಯ ಒಂದೇನಪ್ಪ ಅಂತ ಆರಂಭ ಅರ್ಧ ಕೆಲಸ ಮುಗಿಸ್ದಂಗಂತ. ಸರು ಹಮ ಪೂಜಾರಿ ಗುರುಗಳು ನಮಗೆ ಹೇಳಿದ್ರು, ಇಲ್ಲ ನಾನೇನಪ್ಪ ಅಂತಂದ್ರೆ ಆಲ್ಮೇಲದೊಳಗ ಒಂದು ಶಾಲೆಗೆ ಹೋಗಿದ್ದೆ, ಅಲ್ಲಿ ಏನಪ್ಪಾ ಅಂತಂದ್ರೆ ಅವ್ರಿಗೆ ವಿಷಯ ಹೇಳಿದ್ನಿ, ಅದರ ಪ್ರಕಾರ ಏನಪ್ಪಾ ಅಂತಂದ್ರ ಒಂದು ಸಮ್ಮೇಳನ ಅಲ್ಲಿ ಆಯೋಜನೆ ಮಾಡೋಣ, ಅದಕ್ಕೆ ನೀವು ಮತ್ತು ಕಾರ್ಯದರ್ಶಿಗಳು ರೆಡಿ ಆಗ್ರಿ ಅಂತೇಳಿ ನಮಗೆ ಹೇಳಿದ್ರು. ಆ ಪ್ರಕಾರ ಏನಪ್ಪಾ ಅಂತಂದ್ರೆ ನಾವು ಏನಪ್ಪಾ ಅಂತ ಬಂದೆವು. ಬರೋದ್ರೊಳಗ ಇಲ್ಲಿ ಮಕ್ಕಳ ಒಂದು ಮುಗ್ಧತೆಯನ್ನ ನೋಡಿ ನಮಗೆ ಅತ್ಯಾನಂದವಾಯಿತು. ಯಾಕಂತಂದ್ರ ನಾವೆಲ್ಲ ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಮಕ್ಕಳನ್ನು ನೋಡ್ತೀವಿ, 75-80 ಸಾವಿರ ಫೀ ಕೊಟ್ಟಿರ್ತಾರ. ಆ ಮಕ್ಕಳ ಬೇರೆ, ಈ ಮಕ್ಕಳ ಬೇರೆ. ಇವು ನಮ್ಮ ಸಹಜ ಪ್ರತಿಭೆಗಳು, ಸಹಜ ಪ್ರತಿಭೆಗಳು, ಸಹಜ ಪ್ರತಿಭೆಗಳು. ನಮ್ಮ ಅಗದಿ ಸೂಟ ಬೂಟ ಅಗದಿ ಟಿಪ್ ಟಾಪ್ ಹಾಕೊಂಡು ಅಗದಿ ಮಾತಾಡ್ಲಕ್ಕೂ ಕೂಡ ರೊಕ್ಕ ಖರ್ಚಾಗ್ತಾನಂಗ ನಾವು ಮಾತಾಡ್ತಾರ, ಅಲ್ಲ ನಗಲಕ್ಕೂ ಕೂಡ ಏನಪ್ಪಾ ಅಂತ ನಕ್ಕ ರೊಕ್ಕ ಖರ್ಚಾಗ್ತಾವನಂಗ ನಮ್ಮ ಮಕ್ಕಳದಾವ. ಆದ್ರೆ ಈ ಮಕ್ಕಳು ನೋಡಿದ್ರ ಸಹಜ ನಗೆ ಮತ್ತು ಸಹಜತೆ, ಗ್ರಾಮೀಣ ಒಂದು ನೈಜ ಪ್ರತಿಭೆಗಳು ಅನ್ನಂಗ ನನಗ ಅನಿಸ್ತದ. ಅಂತ ಒಂದು ಏನಪ್ಪಾ ಅಂತಂದ್ರೆ ಮುಗ್ಧತೆಯನ್ನು ಹೊಂದಿರತಕ್ಕಂತ ಮಕ್ಕಳಿಗೆ ಇವತ್ತ ಜೋಗೂರ್ ಸರ್ ಅವರು ಇಲ್ಲಿ ಕಟ್ಟಡಗಳಿರ್ಲಿಕ್ಕಿಲ್ಲ, ನಮ್ಮ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಒಂದು ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ಸಿಗಬೇಕು. ಚಾಕ್ ಅಂಡ್ ಟಾಕ್ ಮೆಥಡ್ ಹೋಯ್ತು ಈಗ. ಯಾಕಂದ್ರೆ ನಾವು ಡಿಜಿಟಲ್ ಯುಗದೊಳಗದೀವಿ. ಡಿಜಿಟಲ್ ಯುಗದೊಳಗದೀವಿ ಅಂತಂದಾಗ ತಂತ್ರಜ್ಞಾನ ಮಕ್ಕಳಿಗೆ ಬಹಳ ಅವಶ್ಯಕತೆ ಅದ. ಇವತ್ತು ಚಾಕ್ ಅಂಡ್ ಟಾಕ್ ಮೆಥಡ್ ಮುಖಾಂತರ ನಾವೇನು ಹಳೆಯ ಸಾಂಪ್ರದಾಯಿಕ ವಿಧಾನದಿಂದ ಹೊರಗೆ ಬಂದು ಮಕ್ಕಳಿಗೆ ಏನಪ್ಪಾ ಅಂತ ತಂತ್ರಜ್ಞಾನ ಆಧಾರಿತ ಬೋಧನೆಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪದಿಂದ ಇವತ್ತು ಅವರು ತಮ್ಮ ಶಾಲೆಗೆ ನಾವು ನೋಡ್ತೀವಿ, ಇನ್ನೂ ಕಂಪೌಂಡ್ ಆಗ್ಬೇಕು, ಅವು ಆಗ್ಬೇಕು, ಅವೆಲ್ಲ ಬಿಟ್ಟಾರ. ನಿಮಗ ಅನ್ಯಾಯ ಆಗಬಾರ್ದು, ಮಕ್ಕಳಿಗೆ ಏನಪ್ಪಾ ಅಂತಂದ್ರ ಒಂದು ಗುಣಾತ್ಮಕ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಅವರು 4 ಡಿಜಿಟಲ್ ಬೋರ್ಡ್ಗಳನ್ನ ತಂದಿದ್ದಾರೆ. ನಂದು ಸುಮಾರು ಕಟ್ಟಡ ನೋಡಿದ್ರೆ ಬಹಳ ಭವ್ಯ ಕಟ್ಟಡ ಅದ, ಅಂತ ಕಟ್ಟಡನೇ ಬಹುಶಃ ಜಿಲ್ಲೆಯೊಳಗಿಲ್ಲ. ಆದ್ರೆ ನಾವು ಒಂದೇ ಒಂದು ತಂದೀವಿ, ನಾವು ಒಂದೇ ಡಿಜಿಟಲ್ ಬೋರ್ಡ್ ನಾವು ತಂದೀವಿ ಈ ಶಾಲೆಯೊಳಗ. ಇವತ್ತೇನಪ್ಪಾ ಅಂತಂದ್ರ ನಿಮ್ಮ ಮಕ್ಕಳ ಹಿತದೃಷ್ಟಿಯಿಂದ ನೋಡ್ರಿ, ಫೀಸು ಕೂಡ ಬಹಳ ಕಡಿಮೆ ಅದ. ನಮ್ಮಲ್ಲಿ 70-75 ಸಾವಿರ ಫೀಸ್ ತಗೋತೀವಿ. ಇಂಗ್ಲಿಷ್ ಮೀಡಿಯಂ ಇದೆ, ಆ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ 70-75 ಸಾವಿರ ಪಗಾರ ತಗೋತೀವಿ, ಏನು ಫೀಸ್ ತಗೋತೀವಿ. ನಿಮ್ಮಲ್ಲಿ ಕಡಿಮೆ ಫೀಸು ಮತ್ತು ಸೌಲಭ್ಯಗಳೇನಪ್ಪಾ ಅಂತ ಹೆಚ್ಚ. ನಿಜವಾಗಿಯೂ ಏನಪ್ಪಾ ಅಂತ ಇಂಥ ಒಂದು ಶಿಕ್ಷಣ ಸೇವೆ ಮಾಡ್ತಕ್ಕಂಥ ಗುಣಾತ್ಮಕತೆಯನ್ನು ಹೊಂದಿರತಕ್ಕಂಥ ಜೋಗೂರ್ ಸರ್ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಆತ್ಮೀಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಇದೆ. ಭಗವಂತ ನಿಮ್ಮೆಲ್ಲರಿಗೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ಕೊಟ್ಟಿದ್ದಾನೆ. ಎಳ್ಳಿನೊಳಗ ಎಣ್ಣೆ ಇರುವಂತೆ, ಕಟ್ಟಿಗೆಯಲ್ಲಿ ಬೆಂಕಿ ಇರುವಂತೆ, ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ನಿಮ್ಮ ಒಳಗದ. ಇವತ್ತು ಅಂಥ ಒಳಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನ ಇಲ್ಲಿರ್ತಕ್ಕಂಥ ಗುರುಗಳು ಈ ಡಿಜಿಟಲ್ ತಂತ್ರಜ್ಞಾನದ ಮುಖಾಂತರ ಇದು ಹೆಂಗದ ಅಂತಂದ್ರ ಇದ್ರೊಳಗೆ ಏನ್ ಬೇಕಾದ ಇಡೀ ಜಗತ್ತ ತೋರಿಸ್ಬೋದು, ಇಡೀ ಜಗತ್ತ ತೋರಿಸ್ಬೋದು. ಜಗತ್ತಿನ ಯಾವುದೇ ಇದನ್ನ ಬೇಕಂದ್ರೂ ಕೂಡ ಈ ತಂತ್ರಜ್ಞಾನದೊಳಗೆ ತೋರಿಸ್ಲಿಕ್ಕೆ ಸಾಧ್ಯತೆ ಇದೆ. ಒಂದು ದೊಡ್ಡ ಮೊಬೈಲ್ದೊಳಗೆ ಹೆಂಗ್ ಇಡೀ ಜಗತ್ತೇ ಅದಲ್ಲ, ಹಂಗ ಈ ಡಿಜಿಟಲ್ ಬೋರ್ಡ್ ಒಳಗೆ ಏನಪ್ಪಾ ಅಂತಂದ್ರೆ ಇಡೀ ಜಗತ್ತೇ ಅದ. ಪ್ರತಿಯೊಂದನ್ನ ಏನಪ್ಪಾ ಅಂತಂದ್ರ ಒಂದು ನೈಜ ಘಟನೆಗಳ ಮುಖಾಂತರ ತೋರಿಸ್ಬೋದು. ಇವತ್ತು ಸಸ್ಯದ ಭಾಗಗಳು ಅಂತಂದಾಗ ಆ ಸಸ್ಯ ಭಾಗಗಳು ಹೆಂಗೇನಪ್ಪಾ ಅಂತಂದ್ರ ಬೇರಿನ ಮುಖಾಂತರ, ಅದರಲ್ಲಿ ತಾಯಿ ಬೇರು ಯಾವುದು, ತಂತು ಬೇರು ಯಾವುದು, ತಾಯಿ ಬೇರಿನ ಮುಖಾಂತರ ಏನಪ್ಪಾ ಅಂತ ಕಾಂಡದ ಮುಖಾಂತರ ಹೇಗ ಏನಪ್ಪಾ ಅಂತಂದ್ರ ಲವಣಗಳನ್ನ ಅದು ಹೀರ್ಕೋತದ, ಸೂರ್ಯನ ಕಿರಣಗಳನ್ನು ತಗೊಂಡಂತಕ್ಕಂಥದನ್ನ ನೈಜವಾಗಿ ತೋರ್ಸ್ಲಿಕ್ಕ ಕಲ್ಸಲಿಕ್ಕ ಇಲ್ಲಿ ಬರ್ತದ. ಇವೆಲ್ಲ ಚಿತ್ರಪಟಗಳ ಅವಶ್ಯಕತೆ ಇಲ್ಲ, ಈಗ ಪಾಠೋಪಕರಣಗಳ ಅವಶ್ಯಕತೆ ಇಲ್ಲ. ಎಲ್ಲಾ ಪಾಠೋಪಕರಣಗಳೇನಪ್ಪಾ ಅಂತಂದ್ರೆ ಈ ಡಿಜಿಟಲ್ ಬೋರ್ಡ್ ನೊಳಗ ಅದಾವ. ಆಲ್ ಇನ್ ಒನ್ ಅನ್ನುವಂಗ ಎಲ್ಲಾ ಪಾಠೋಪಕರಣಗಳೇನಪ್ಪಾ ಅಂತ ಈ ಡಿಜಿಟಲ್ ಬೋರ್ಡ್ ನೊಳಗ ಅದಾವ. ಇಂಥ ಅಮೂಲ್ಯವಾಗಿರ್ತಕ್ಕಂಥ ಒಂದೇನಪ್ಪಾ ಅಂತಂದ್ರೆ ಒಂದು ಅವಕಾಶವನ್ನ ನಿಮಗೆ ಕೊಟ್ಟಿದ್ದಾರೆ. ಇವತ್ತು ಅದ್ರ ಜೊತೆಗೆ ನಾವು ಬಂದಿರತಕ್ಕಂಥ ಉದ್ದೇಶ ಏನು ಅಂತಂದ್ರೆ ನೀವೊಂದು ಸಮ್ಮೇಳನ ಮಾಡಬೇಕು ಅಂತಕ್ಕಂಥ ಜಿಲ್ಲಾ ಮಕ್ಕಳ ಸಾಹಿತ್ಯ ಸಂಗಮದ ಒಂದು ಆಶ್ರಯದೊಳಗ ಮತ್ತು ಸಹಯೋಗ ಈ ಒಂದು ವೀರೇಶ್ವರ ಒಂದೇನಪ್ಪಾ ಅಂತಂದ್ರೆ ಶಿಕ್ಷಣ ಸಂಸ್ಥೆಯ ಸಹಯೋಗದೊಂದಿಗೆ ನಾವು ಏನಪ್ಪಾ ಅಂತಂದ್ರೆ ಸರ್ ನಾವು ಇಲ್ಲೊಂದು ಜಿಲ್ಲಾ ಮಟ್ಟದ ಮಕ್ಕಳ ಸಾಹಿತ್ಯ ಸಮ್ಮೇಳನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಬಂದಿದ್ದೀವಿ. ಅದ್ರ ಜೊತೆಗೆ ಒಂದು ಕಾಕತಾಳೀಯ ಅನ್ನುವಂಗ ಇಂಥ ಒಂದೇನಪ್ಪಾ ಅಂತಂದ್ರೆ ಸಹಜ, ನಾವು ಬಂದದ್ದು ಸಹಜ. ಆಮೇಲೆ ಏನಪ್ಪಾ ಅಂತ ಈ ಕಾರ್ಯಕ್ರಮದ ಉದ್ಘಾಟನೆ ಅಂತಕ್ಕಂಥ ಹಿನ್ನೆಲೆಯೊಳಗ ಇದೊಂದೇನಪ್ಪಾ ಅಂತಂದ್ರ ನಾನು ಅದಕ್ಕೆ well begun is half done ಅನ್ನುವಂಗ ಈ ಒಂದು ಸರಿಯಾದ ಒಂದು ಆರಂಭ ಈಗ ಅರ್ಧ ಕೆಲಸ ಮುಗಿದಂತೆ ಎನ್ನುವಂತೆ ನಮ್ಮ ಒಂದು ಸಮ್ಮೇಳನ ಇಲ್ಲಿ ಸಕ್ಸಸ್ ಆಗ್ತಕ್ಕಂಥ ತಮ್ಮೆಲ್ಲರ ಸಹಕಾರದಿಂದ, ತಮ್ಮೆಲ್ಲರ ಭಾಗಿತ್ವದಿಂದ ಇವತ್ತು ನಮ್ಮ ಈ ಒಂದು ಜಿಲ್ಲಾ ಮಕ್ಕಳ ಸಾಹಿತ್ಯ ಸಮ್ಮೇಳನ ಯಶಸ್ವಿ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇವತ್ತು ನಮ್ಮನ್ನ ಗೌರವಿಸಿದ್ದೀರಿ. ಅದಕ್ಕೆ ನಾನೇನಪ್ಪಾ ಅಂತಂದ್ರೆ ಜೋಗೂರ್ ಸರ್ ಅವರಿಗೆ ಮತ್ತೆಲ್ಲ ಶಿಕ್ಷಕ ವೃಂದದವರಿಗೆ ನಾನು ತುಂಬಾ ಋಣಿಯಾಗಿದ್ದೇನೆ. ಇವತ್ತು ನಿಜವಾಗಿಯೂ ಏನಪ್ಪಾ ಅಂತಂದ್ರೆ ನಿಮ್ಮ ಒಂದು ಇದನ್ನು ನೋಡಿದ್ರೆ ಇನ್ನೂ ಸಾಕಷ್ಟು ಏನಪ್ಪಾ ಅಂತಂದ್ರೆ ಯಾವುದಕ್ಕೂ ಹಾಕದೆ ಯಾವುದಕ್ಕೆ ನಾವು ಇಂಪಾರ್ಟೆಂಟ್ ಕೊಡಬೇಕು ಅದಕ್ಕೆ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ ನಿಮ್ಮ ಅಧ್ಯಕ್ಷರು. ಇಂತಹ ಅಧ್ಯಕ್ಷರು ಶಿಕ್ಷಣದ ಕಾಳಜಿ ಕಳಕಳಿ ಇರ್ತಕ್ಕಂಥ ಅಧ್ಯಕ್ಷರು ಬಹಳ ಕಡಿಮೆ. ಯಾಕಂತಂದ್ರ ಸಾಕಷ್ಟು ಎಷ್ಟು ರೊಕ್ಕ ಗಾಡಿಯಾಗ ಕೂಡ್ರಿ ಅಂತಕ್ಕಂಥವ್ರೇ ಇರ್ತಾರ. ಆದ್ರೆ ಈ ಅಧ್ಯಕ್ಷರು ಹಂಗಲ್ಲ, ತಮ್ಮಲ್ಲಿ ಇರ್ತಕ್ಕಂಥ ರೊಕ್ಕ ಅಲ್ದೇನೆ ಏನಪ್ಪಾ ಅಂತ ನಿಮ್ಮ ಶಾಲೆಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಇಂಥ ಡಿಜಿಟಲ್.
ನಮಸ್ಕಾರ vijayapura. ಧಮಾಕ ಆಫರ್, ಗ್ರ್ಯಾಂಡ್ ಸೇಲ್, ಭವ್ಯ ಶುಭಾರಂಭ. ಫೋನು ರೇಂಜ್ ಶೋರೂಮ್ ಈಗ ನಿಮ್ಮ vijayapuraದಲ್ಲಿ ಅತ್ಯುತ್ತಮ ಫೋನ್ಗಳು ಮಾರಾಟ. Buy any smart phone, get smart offer in Phone Range mobile showroom and mega exchange offer.
Dhamaka offer, brand new demo phone get up to 50% discount. 10,000 ಮೇಲೆ ಯಾವುದೇ ಸ್ಮಾರ್ಟ್ ಫೋನ್ ಖರೀದಿಸಿದರೆ mobile power bank or neck band free. 15,000 ಮೇಲೆ ಯಾವುದೇ ಸ್ಮಾರ್ಟ್ ಫೋನ್ ಖರೀದಿಸಿದರೆ get smart watch just for 199 ನಲ್ಲಿ ಪಡೆಯಿರಿ. ಜೊತೆಗೆ 6 ತಿಂಗಳ ವಾರಂಟಿ ಸೌಲಭ್ಯ. Up to 10% cash back on all major credit cards. Grand sale. Vijayapura ದ ಹೃದಯ ಭಾಗದ SS ರಸ್ತೆಯಲ್ಲಿರುವ ಯಳಮೇಲಿ ಕಾಂಪ್ಲೆಕ್ಸ್ನಲ್ಲಿ ಹೊಸದಾಗಿ ಉದ್ಘಾಟನೆಗೊಂಡ ಫೋನು ರೇಂಜ್ ಮೊಬೈಲ್ ಶೋರೂಮ್ನಲ್ಲಿ ಎಲ್ಲ ಕಂಪನಿಯ ಅಂದರೆ iPhone, MI phone, Samsung, Vivo, Oppo, OnePlus, Realme, Motorola phone ಸೇರಿದಂತೆ ಎಲ್ಲ ಮೊಬೈಲ್ಗಳು ಡಿಸ್ಕೌಂಟ್ನಲ್ಲಿ ಪಡೆಯಿರಿ ಹಾಗೂ ಲೋ ಕಾಸ್ಟ್ EMI ಲಭ್ಯ. ಆನ್ಲೈನ್ ಬೆಲೆಗಿಂತ ನಮ್ಮಲ್ಲಿ ಕಡಿಮೆ ಬೆಲೆಯಲ್ಲಿ ಸ್ಮಾರ್ಟ್ ಫೋನ್ ಪಡೆಯಿರಿ ಮತ್ತು ಸ್ಟೂಡೆಂಟ್ಸ್ ಆಫರ್ ಕೂಡ ಇದೆ. ಇತರ ಕಂಪನಿಯ ಫೋನ್ಗಳು ಹಾಗೂ ಮೊಬೈಲ್ ಆಕ್ಸೆಸರಿಗಳು ಭವ್ಯ ಮಾರಾಟ. ಬಿಗ್ಗೆಸ್ಟ್ ಆಫರ್ ಸೇಲ್ ಭವ್ಯ ಶುಭಾರಂಭದ ನಿಮಿತ್ತ. ಅಷ್ಟೇ ಅಲ್ಲ, ಇಲ್ಲಿ ಮೆಗಾ ಎಕ್ಸ್ಚೇಂಜ್ ಆಫರ್ ಕೂಡ ನಡೀತಾ ಇದೆ. ಈ ಅವಕಾಶ ಕೆಲವೇ ದಿನಗಳು ಮಾತ್ರ ಇದ್ದು, ಹಳೆಯ ಫೋನ್ ಹೊಸ ಮೊಬೈಲ್ದೊಂದಿಗೆ ಅಪ್ಡೇಟ್ ಆಗಿ ಈ ಆಫರ್ ತಮಗಾಗಿ ಲಭ್ಯ. ಫೋನು ರೇಂಜ್ ಶೋರೂಮ್ನಲ್ಲಿ ಪ್ರಸಿದ್ಧ ಕಂಪನಿಯ ಉತ್ತಮ ಫೋನ್ಗಳನ್ನ ಪಡೆಯಲು ಈಗಲೇ ಕರೆ ಮಾಡಿ. Mobile number 9606454015. ಸ್ಥಳ phone range mobile showroom, shop number 1, Yelmeli complex, SS road, Vijayapura. Brand new demo phones get up to 50% discount.